ಈಡೇರಿಸುವಂತೆ ಹಿಂದೆ ಸಹ ಗ್ರಾಮಾಡಳಿತಾಧಿಕಾರಿಗಳು ಏನು ಧರಣಿ ಮುಷ್ಕರ ಮಾಡಿದಾಗ ಅಂದಿನ ಕಂದಾಯ ಸಚಿವರು ಮಾತುಕತೆ ಮಾಡಿ ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತೇಳಿ ಮಾತು ಕೊಟ್ಟಂತ ಸರ್ಕಾರ ಮಾತು ತಪ್ತಾ ಇದೆ. ಯಾಕೆ ಇವತ್ತು ಗ್ರಾಮ ಲೆಕ್ಕಾಧಿಕಾರಿಗಳು ಅವರು ಮನುಷ್ಯರಲ್ವಾ? ಅವ್ರಿಗೂ ಒಂದು ಜೀವನ ಅನ್ನೋದಿಲ್ವಾ? ಅವ್ರಿಗೂ ಕುಟುಂಬ ಅನ್ನೋದಿಲ್ವಾ? ಅದನ್ನ ಯಾಕೆ ಸರ್ಕಾರ ಪರಿಗಣಿಸ್ತಾ ಇಲ್ಲ? ಮಾನ್ಯ ಕಂದಾಯ ಮಂತ್ರಿಗಳು ದಿನಕ್ಕೊಂದೊಂದು, ತಿಂಗಳು ಒಂದೊಂದು ಯಾವುದೋ ಒಂದು ಇದು ಮಾಡ್ತಾ ಇರ್ತಾರೆ. ಆ ಅದಾಲತ್ ಮಾಡಬೇಕು, ಈ ಅದಾಲತ್ ಮಾಡ್ತಾರೆ. ಅದಾಲತ್ ಮಾಡ್ಬೇಕಂತೇಳಿ ಅಲ್ಲಿ ಏನು ಅವರು ಆದೇಶ ಮಾಡೋದಲ್ಲ. ಅದನ್ನು ಮಾಡಬೇಕಾದ್ರೆ ಗ್ರಾಮಾಡಳಿತಾಧಿಕಾರಿಗಳಿಗೆ ಯಾವ ಒತ್ತಡ ಇದೆ, ಸಿಬ್ಬಂದಿ ಕೊರತೆ ಇದೆಯಾ, ಸಿಬ್ಬಂದಿ ಸಂಪೂರ್ಣವಾಗಿ ಭರ್ತಿ ಮಾಡ್ಬೇಕಂತ ಜವಾಬ್ದಾರಿ ಯಾರ್ದು? ಕಂದಾಯ ಮಂತ್ರಿಗಳದು. ಈಗ ಆಧಾರ್ ಸೀಡಿಂಗ್ ಅಂತ ಮಾಡ್ತಾ ಇದ್ದಾರೆ. ಈಗ Mulbagalದೇ ತಗೊಳ್ಳೋಣ, ಬೆಂಗಳೂರಿಂದ ಬಂದು ಇಲ್ಲ ಬೆಳಗಾವಿಂದನ ಬಂದು ಎಲ್ಲೋ ಇಂದ ಬಂದು ಹತ್ತಾರು ಎಕರೆ ಇಲ್ಲ ನೂರಾರು ಎಕರೆ ತಗೊಂಡಿರ್ತಾರೆ. ಅವ್ರನ್ನ ಯಾರು ಹುಡ್ಕೊಂಡು ಹೋಗೋದು? ಅವ್ರ ಆಧಾರ್ ಕಾರ್ಡ್ ತೊಗೊಂಡೋಗ್ಬೇಕು, ಅವ್ರಿಗೆ ಹೋಗ್ಬೇಕು. ಅಲ್ಲಿ ಹೋದ್ರೆ ಇಲ್ಲಿ ಗ್ರಾಮೀಣ ಪ್ರದೇಶಗಳ ರೈತ ಕೂಲಿ ಕಾರ್ಮಿಕರ ಸಮಸ್ಯೆಗಳು ಬಗೆಹರಿಸಾಗಲ್ಲ. ಅವ್ರ ಸಮಸ್ಯೆಗಳು ಬಗೆಹರಿಸಾಗಲ್ದಾಗ ಅವರ ಒಂದು ಇವ್ರ ಮೇಲೆ ನಾವು ಹೇಳೋದು, ಸಾರ್ ನೀವು ಬರ್ತಾ ಇಲ್ಲ ಮಾಡ್ತಾ ಇಲ್ಲ ಅಂತೇಳಿ ತಹಸೀಲ್ದಾರ್ ಕೇಳಿದ್ರೆ ಯಾಕ್ರಿ ನೀವು ಹೋಗಿಲ್ಲ? ಆದರೆ ಅವರು ಮನುಷ್ಯರೇ, ಅವ್ರಿಗೂ ಒಂದು ಜೀವನ ಇದೆ. ಅವ್ರೇನು ಹೇಳ್ತಾ ಇದ್ದಾರೆ, ನಮ್ಮ ನ್ಯಾಯಯುತ ಬೇಡಿಕೆಗಳನ್ನ ಈಡೇರಿಸ್ರಿ, ದಿನದ 24 ಗಂಟೆ ನಾವು ಗ್ರಾಮೀಣ ಸೇವೆ ಮಾಡಲು ಸಿದ್ಧರಿದ್ದೇವೆ ಅಂತೇಳಿ. ಈ ಆಧಾರ್ ಸೀಡಿಂಗ್ ಅನ್ನೋದು ಒಂದು ಅವೈಜ್ಞಾನಿಕವಾದ, ಅದನ್ನು ಹುಡ್ಕೊಂಡು ಹೋಗ್ಬೇಕು, ಅವ್ರ ಮನೆಗೆ ಹೋಗಿ ಅಲ್ಲಿಂದ ಹೋಗಿ ಅದರೆಲ್ಲ ಡಾಕ್ಯುಮೆಂಟ್ ತೊಗೊಂಬಂದು ಮಾಡಬೇಕು. ಇದು ಯಾವ ಲೆಕ್ಕ? ಬಸ್ ಫೇರ್ ಕೊಡಲ್ಲ, ಏನು ಅವ್ರಿಗೇನು ವೆಹಿಕಲ್ ಕೊಡ್ತಾರ ಹೋಗಕ್ಕಂತೇಳಿ? ಇಲ್ಲಿಂದ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಮಿನಿಮಮ್ ಒಂದು ದಿನ ಕಳೀತದೆ. ಇಂಥ ಪರಿಸ್ಥಿತಿ ಇರಲಿರುವಾಗ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸಬೇಕಾದಂತಹ ಜವಾಬ್ದಾರಿ ಸ್ಥಾನದಲ್ಲಿರುವ ಮೊನ್ನೆ ಮುಖ್ಯಮಂತ್ರಿಗಳು ಮತ್ತೆ ಕಂದಾಯ ಮಂತ್ರಿಗಳು ವಿಫಲವಾಗ್ತಾ ಇದ್ದಾರೆ. ಯಾಕಂದ್ರೆ ಅವರು ಮನುಷ್ಯಲ್ವಾ? ಇನ್ನ ನಮ್ಮ ಹೆಣ್ಮಕ್ಳು, ಅವರಿಗೆ ಯಾವುದೇ ಒಂದು ಸಮಸ್ಯೆ ಇರ್ತದೆ, ಆ ಸಮಸ್ಯೆನ ಗಂಭೀರವಾಗಿ ಪರಿಗಣಿಸಲ್ಲ. ಈಗ ಪ್ರೆಗ್ನೆಂಟ್ ಆದಂತ ತಿಕ್ಕೊಳ್ಳಿ, ಅವ್ರನ್ನ ಕೆಲಸಕ್ಕೆ ಇದು ಮಾಡ್ತಾರೆ, ಅಲ್ಲಿ ಆ ಕೆರೆ ಒತ್ತುವರಿ ಆಗೈತೆ, ಈ ಗೋಮಾಳ ಒತ್ತುವರಿ ಆಗಿದೆ, ಅಲ್ಲಿ ಕಾಂಪೌಂಡ್ ಆಗಿದೆ, ನಾವೇ ಕರೆ ಮಾಡ್ತೀವಿ. ಅವ್ರು ಯಾವ ರೀತಿ ಕೆಲಸ ಮಾಡಬೇಕು? ಒತ್ತಡದಲ್ಲಿ ಕೆಲಸ ಮಾಡಿ ಆರೋಗ್ಯವನ್ನು ಕೆಡಿಸಿಕೊಂಡು ಅವರ ಕುಟುಂಬಕ್ಕೆ ಏನಾದ್ರು ಯಾರು ಹೊಣೆ ಆಗ್ತಾರೆ? ಮುಖ್ಯಮಂತ್ರಿಗಳಾಗ್ತಾರ? ಯಾರು ಒಬ್ಬ MLA ರಾಜೀನಾಮೆ ಕೊಟ್ಬಿಡ್ತೀನಿ, ನಾನು ಪಕ್ಷ ಬಿಟ್ಟು ಹೋಗ್ತೀನಿ ಅಂದಾಗ 10 ನಿಮಿಷದ ಇಡೀ ಸರ್ಕಾರನೇ ಬಂದ್ಬಿಟ್ಟು ಅವ್ರಿಗೆ ನಿನ್ಗೇನು ಅನುದಾನ ಬೇಕು, ನಿನ್ಗೇನು ಬೇಕಂತ ಕೊಡ್ತಾರಲ್ಲ, ಅವರು ಅಷ್ಟೇ. ಸರ್ಕಾರ ಅಲ್ಲ, ಇವ್ರು ಜನಸೇವಕರು. ಜನಸೇವಕರು ಮಾಡ್ತಾ ಇರೋಂತಹ ಗ್ರಾಮಾಡಳಿತ ಅಧಿಕಾರಿಗಳ ನ್ಯಾಯಯುತ ಬೇಡಿಕೆಗಳನ್ನು ಈ ಕೂಡಲೇ ಕಂದಾಯ ಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಬಗೆಹರಿಸಬೇಕು. ಇಲ್ಲವಾದರೆ ರಾಜ್ಯಾದ್ಯಂತ ನಮ್ಮ ರೈತ ಸಂಘದಿಂದ ಅವರಿಗೆ ಸಂಪೂರ್ಣ ಬೆಂಬಲ ಸೂಚನೆ ಮಾಡುವ ಜೊತೆಗೆ ಒತ್ತಡ. ಇನ್ನೊಂದು, ಈಗ ಯಾವುದೇ ಬೆಳೆ ಹಾನಿ ಇರ್ಬೋದು, ಮನೆ ಹಾನಿ ಇರ್ಬೋದು, ಅದಕ್ಕೆ ಹೋಗ್ತಾರೆ. ಆ ಮೊಬೈಲ್ಗಳು ನೋಡ್ಬೇಕು, ಮೊಬೈಲ್ಗಳನ್ನು ಕೊಡಲ್ಲ ಅವರು, ಸಿಮ್ಮು ಕೊಡಲ್ಲ, ಮೊಬೈಲು ಕೊಡಲ್ಲ, ಕೊಟ್ಟರು ಅದಕ್ಕೆ ಕರೆನ್ಸಿ ಕೊಡಲ್ಲ, ನೆಟ್ವರ್ಕ್ಗಳಿರಲ್ಲ. ಅವ್ರು ಯಾವ ಪರದಿರ್ಬೇಕು? ಈಗ ಹಳ್ಳಿಗೆ ಹೋಗ್ತಾರೆ. ಹಳೆಯ ಕಾಲದಲ್ಲಾದರೆ ಏನು ಅಶ್ವತ್ಥ ಕಟ್ಟೆಯಲ್ಲಿ ಕೂತ್ಕೊಂಡು ಜನಸಾಮಾನ್ಯರ ಸಮಸ್ಯೆ ಬಗೆಹರಿಸ್ತದು. ಇವತ್ತು ಆ ಥರ ಬಗೆಹರ್ಸಕ್ಕಾಗ್ತದ? ಒಂದು ಆಫೀಸ್ ಇರಬೇಕು, ಅದರಲ್ಲಿ ಅವ್ರಿಗೆ ಮೂಲಭೂತ ಸೌಕರ್ಯಗಳಿರ್ಬೇಕು, ಎಲ್ಲ ಇರಬೇಕು. ಏನಾರು ಇವತ್ತು ನಾಳೆ ಬಗೆಹರಿಸದಿದ್ರೆ ಸೋಮವಾರದಿಂದ ನಾವು ನಮ್ಮ ಮನೆಯಲ್ಲಿರೋ ಕೋಳಿಗಳು ಕುರಿಗಳು ತಗೊಂಬಂದು ಅವ್ರಿಗೆ ಬೆಂಬಲ ಸೂಚಿಸ್ತೀವಿ ಅಂತೇಳಿ ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಜೊತೆಗೆ ಮನವಿ ಮಾಡ್ತಾ ಇದ್ದೀವಿ.